എസ്റ്റി കുരുബ സമുദായ സേർപടുക നായക സമുദായ തീവ്ര വിരോധ കേരളി സോമനായക ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮುದಾಯವನ್ನು ಸೇರಿಸಲು ನಡೆಸುತ್ತಿರುವ ಪ್ರಯತ್ನಗಳನ್ನು ಈ ಕೂಡಲೇ ಕೈಬಿಡಬೇಕು ಎಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷ ಕೆಲಂಬಳ್ಳಿ ಸೋಮನಾಯಕ ಒತ್ತಾಯಿಸಿದರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಸಿದ್ದರಾಮಯ್ಯನವರು ಎಸ್ಟಿಗೆ ಕುರುಬ ಸಮುದಾಯ ಸೇರ್ಪಡೆ ಮಾಡಲು ಮುಂದಾಗಿರುವುದು ನಾಯಕ ಸಮುದಾಯವನ್ನು ರಾಜಕೀಯವಾಗಿ ತುಳಿಯುವ ಹೊನ್ನಾರ ಅಡಗಿದೆ ಈ ಬಗ್ಗೆ ನಾಯಕ ಸಮುದಾಯದ ಸಚಿವರು ಶಾಸಕರು ಎಚ್ಚೆತ್ತುಕೊಳ್ಳಬೇಕು ಇಲ್ಲದಿದ್ದರೆ ಸಮುದಾಯಕ್ಕೆ ಭವಿಷ್ಯವೇ ಇರುವುದಿಲ್ಲ ಎಂದರು ವಾಲ್ಮೀಕಿ ಸಮುದಾಯದ ಶ್ರೀಗಳು ಈ ಬಗ್ಗೆ ಧ್ವನಿ ಎತ್ತಬೇಕು ಯಾವುದೇ ಕಾರಣಕ್ಕೂ ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರಿಸಬಾರದು ವಾಲ್ಮೀಕಿ ಸಮಾಜ ಇಲ್ಲದಿದ್ದರೆ ಈ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯೇ ಆಗುತ್ತಿರಲಿಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಲಿ ಎಂದರು ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯ್ಕ ಮಾತನಾಡಿದರು ಗಡಿ ಯಜಮಾನರಾದ ರಾಜು ನಾಯ್ಕ ಹೊರಟ ನಾಯಕ ಹಾಜರಿದ್ದರು ವರದಿ ಹೋಮಾನ್ ಅಂಜೊಂಡ ನಾಯ್ಕ ಪ್ರಜಾಪುರ ಟಿವಿ ಚಾಮರಾಜನಗರ ಇವತ್ತು ಪ್ರಸ ಪಂಗಡಕ್ಕೆ ಸೇರಿಸಬೇಕು ಅಂತೇಳಿ ಕೃಪ ಸಮಾಜನ ಎದ್ಕಟ್ಟಂಥ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗೂ ನಾಯಕ ಸಮಾಜದಿಂದ ಖಂಡನೀಯ ನಾಯಕ ಸಮಾಜದವರು ಎಲ್ ಜಿ ಅವನ ಕಾಲದಿಂದ ಪರಿವಾರ ತಲವಾರ ಅಂತ ಸೇರ್ಸೋಕ್ಕೆ ಭಾಳಷ್ಟು ಎಷ್ಟು ಒಂದೆರಡು ಥರದಲ್ಲ ಶ್ರಮ ಬಿದ್ದು ಕಾಂಗ್ರೆಸ್ ಸರ್ಕಾರ ಅವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು ಅವತ್ತು ಮಂತ್ರಿಗಳಾಗಿದ್ರು ಇವರು ಯಾರು ಸಿದ್ದರಾಮಯ್ಯನವರು ಆವತ್ತಿಂದ ಇವತ್ತೂ ನಮ್ಮ ಸಮಾಜದ ಮೇಲೆ ತುಳು ತುಳ್ಕೊಂಡೇ ಬರ್ತಾ ಇದಾರೆ ಮುಖ್ಯ ಮುಖ್ಯಮಂತ್ರಿ ಆಗಿರೋಂಥ ಸಿದ್ದರಾಮಯ್ಯನವರು ಇದು ಸರಿಯಾದಲ್ಲ ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕಿದಾಗ ಇವ್ರನ್ನ ಇಡೀ ಇವ್ರ ಫ್ಯಾಮಿಲಿನ ರಾಜಕಾರಣವಾಗಿ ಮುಗಿಸೋಂಥ ಕೆಲಸನ ನಮ್ಮ ಸಮಾಜ ಮಾಡುತ್ತೆ ಇನ್ನೋದನ್ನು ಮನಸ್ಸಲ್ಲಿ ಇಟ್ಕೋಬೇಕಾದಂಥ ಪರಿಸ್ಥಿತಿ ಇದೆ ಈ ಸತಿ ವಾಲ್ಮೀಕಿ ಸ್ವಾಮಿಗಳು ಬರ್ದೇ ಸಿದ್ದರಾಮಯ್ಯ ಅವರು ನೂರು ಮೂರು ಸೋಲ್ತಿದ್ರು ಈ ವಾಲ್ಮೀಕಿ ಸ್ವಾಮಿಗಳು ಇವತ್ತು ಬಂದು ನನ್ನನ್ನು ಗೆಲ್ಲಿಸ್ರು ಅಂತ ಮರೆತು ಈ ಸಮಾಜದ ಮೇಲೆ ಈ ಯುದ್ಧ ಮಾಡಕ್ಕೆ ಹೊರಟಿರೋದು ಇದು ಸರಿಯಾದ್ದಲ್ಲ ಏಳು ಇವತ್ತು ಇವ ನಮಗೆ ನಮಗೆ ಬರಬೇಕಾಯ್ತು ಪರ್ಸೆಂಟೇಜ್ ಏನು ಅಂತಂದರೆ ಹದಿನಾಲ್ಕು ಪರ್ಸೆಂಟೇಜ್ ಬರಬೇಕಾಯ್ತಂಥ ಪರಿಸ್ಥಿತಿಲಿರುವಂಥ ಸಮಾಜಗಳಿವೆ ಒಂದಲ್ಲ ಒಂದು ಇಪ್ಪತ್ತ್ ಮೂವತ್ತು ಸಮಾಜಗಳಿವೆ ಎಸ್ ಟಿ ವರ್ಗಕ್ಕೆ ಸೇರಿದಂತೆವರು ಇವರು ಇಪ್ಪತ್ತ್ ಮೂವತ್ತು ಸಮಾಜಗಳಿದ್ರೂ ಸಹ ಇದನ್ನು ಬೇಕು ಅಂತೇಳಿ ಗುರು ಸಮಾಜವನ್ನ ನಮ್ಮನ್ನ ರಾಜಕೀಯವಾಗಿ ಮುಗಿಸ್ಬೇಕು ನಾಯಕ ಸಮಾಜ ರಾಜಕೀಯವಾಗಿ ಉಳಿಸ್ಬೇಕು ಅನ್ನೋದು ಒಂದೇ ಮುನ್ನಾರ್ಗೆ ಇವತ್ತು ನಮ್ಮ ಸಮಾಜದ ಲೀಡರ್ಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಸಮಾಜದ ಲೀಡರ್ ಜೊತೆ ಅನುಸರಿಸ್ಕೊಂಡು ಇನ್ನು ಏನು ಹಿಂದುಳಿದವರ್ಕ ಅಂದ್ಕೊಂಡು ಅವ್ರ ಮನೆ ಹಣ ಖರ್ಚು ಮಾಡಿಸ್ಕೊಂಡು ರಾಜಕಾರಣ ಬಂದಂತ ಸಿದ್ದರಾಮಯ್ಯವರು ಇವತ್ತು ನಾಯಕ ಸಮಾಜದ ಮೇಲೆ ಯುದ್ಧ ಮಾಡ ಕೊಟ್ಟಿದ್ದಾರೆ ಅಂತಂತಂದ್ರೆ ತಪ್ಪಾಗೋದಿಲ್ಲ ಇವತ್ತು ಈಗ ಏನು ಹದಿನೈದು ಜನ ಎಮ್ ಎಲ್ ಎಗಳಿದ್ದಾರೆ ನಾಯಕ ಜನ ಇದ್ದವರು ನೀವೆಲ್ಲಿ ನಗ್ಗತ್ ಮಲಗಿದ್ರಿ ಸ್ವಾಮಿ ನೀವು ಈ ಪಾರ್ಟಿ ನಡೀತಾ ಇರಬೇಕಾದ್ರೆ ನೀವೆಲ್ಲಿದ್ದರಿ ಅಂತ ನೀವು ಹೋಗಿ ಕೂಡಲೇ ನಿಮ್ಮ ಮುಖ್ಯಮಂತ್ರಿನ ಯಾವ ಥರ ಮನವೊಲಿಸ್ತೀರಿ ಗೊತ್ತಿಲ್ಲ ಮನವೊಲಸಿ ನೀವೇನಾದ್ರು ಮಾಡಲಿಲ್ಲ ಅಂತಂತಂದ್ರೆ ನಿಮ್ಮ ಪಾಡು ನಾಯ್ ಪಾಡಾಗತ್ತೆ ನಿಮ್ಮ ಪಾಡು ನಾಯ್ ಯಾವುದೇ ಊರಿಗೆ ನಾಯಕ ಜನಾಂಗದಲ್ಲಿರೋಂಥ ಊರಿಗೆ ನಿಮ್ಮನ್ನು ಎಲ್ಲೂ ನುಗ್ಗೊಳ್ಳಲ್ಲ ಅಂತಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಸ್ವಾಮೀಜಿಯವರು ನೀವು ಹೋಗಿ ಸಿದ್ಧರಾಮಯ್ಯನವರನ್ನ ಬಂದು ಕೆಲಸ ಮಾಡೋದ್ರೆ ಸ್ವಾಮಿ ದಯಮಾಡಿ ಈಗ ಸಿದ್ದರಾಮಯ್ಯನವರು ಭೇಟಿ ಮಾಡಿ ನಮ್ಮ ಸಮಾಜದ ಮೇಲೆ ಇದನ್ನೆಲ್ಲ ಮಾಡಬೇಡ ಅಂತೇಳಿ ನೀವು ಮನದಟ್ಟು ಮಾಡಬೇಕು ಅಂತೇಳಿ ಸ್ವಾಮಿ ಸ್ವಾಮಿಗಳಿಗೆ ಮನವಿ ಮಾಡ್ತೀನಿ ಸ್ವಾಮಿಗಳು ಈಗ ಥರ ಇನ್ನು ಇನ್ನೂರ ಕೂತ್ಕೊಂಡು ಕೂತ್ಕೊಳ್ಳೋದು ಬೇಡ ಇಡೀ ರಾಜ್ಯದಿಂದ ಅವ್ರು ಕರೆ ಕೊಡಬೇಕಾಗತ್ತೆ ಈ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಮುಂದಿನ ದಿನದಲ್ಲಿ ಸರಿಯಾದಂತ ಹೋರಾಟ ಮಾಡಬೇಕು ಅಂತೇಳಿ ಸ್ವಾಮಿಗಳಿಗೆ ನಾನು ದಯಮಾಡಿ ಮನವಿ ಮಾಡ್ತಾ ಇದ್ದೇನೆ ನಾವೇನಾದ್ರು ಏನರ್ದ್ರೆ ನಮ್ಮನ್ನ ಬಲಬಸು ಮಾಡ್ತಾರ ರಾಜಕಾರಣವಾಗಿ ಅಂತ ಅಲ್ಲ ನಮ್ಮ ಮಕ್ಕಳ ವಿದ್ಯಾವಂತಿಗೆ ಆಗ್ಬೋದು ಇನ್ನೊಂದು ಆಗ್ಬೋದು ಮತ್ತೊಂದು ಅಂತ ಎಲ್ಲಕ್ಕೂ ಸಹ ಅನ್ಯಾಯ ಮಾಡ್ತಾರೆ ಈ ರಾಜ್ಯದಲ್ಲಿ ಪರಿಶುಪಂಗಣದಲ್ಲಿ ನಾಯಕ ಜನಾಂಗದಲ್ಲಿ ಅಂಗದವರೆ ಜಾಸ್ತಿ ಮೆಜಾ ಮೆಜಾರಿಟಿ ಅನುಕೂಲಗಳನ್ನು ಅನ್ನೋದು ಅಂತ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ನಮ್ಮ ಮೇಲೆ ವಾರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅವ್ರ ಸಮಾಜನೇ ಎಷ್ಟಿಗೆ ಸೇರಿಸ್ಬೇಕು ಅಂತ ಹೇಳ್ತಾ ಇರೋದು ಒಳ್ಳೇದಕ್ಕಲ್ಲ ಅವ್ರು ಹೇಳ್ತಾ ಇರೋದು ಈ ನಮ್ಮ ಸಮಾಜನ ಹಾಳು ಮಾಡೋ ಅಂತ ದೃಷ್ಟಿ ಕಂಡು ಅವ್ರ ಸಮಾಜನ ಎತ್ಕೊಂಡು ಕಟ್ತಾ ಇದ್ದಾರೆ ಇಲ್ಲಿ ಏನೇ ಮಾಡ್ಕೊಂಡು ಬಂದ್ರು ಕೇಂದ್ರ ಸರ್ಕಾರದಲ್ಲಿ ನಡೆಯಕ್ಕೆ ಕೊಡಲ್ಲ ಅಂತಂತನ್ನೋದನ್ನು ಎಚ್ಚರಿಕೆ ಕೇಳ್ತಾ ಇದ್ದೇವೆ ಮಾನ್ಯ ಮು ಮುಖ್ಯಮಂತ್ರಿಗಳಿಗೆ ಇನ್ನು ಮುಂದೆ ಮುಖ್ಯಮಂತ್ರಿಗಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇವೆಲ್ಲ ಆಡಳಿತಗಳನ್ನ ಈ ಥರ ಮಾಡಬಾರ್ದು ಅಂತೇಳಿ ಏನು ಮುಂದೆ ನಾನ್ ಮುಖ್ಯಮಂತ್ರಿ ಬೇಕಾಯ್ತ ಅಂತ ಅನ್ನೋದು ಒಂದೇ ದೃಷ್ಟಿಗೆ ಈ ಈ ನಿರ್ಣಯ ತಗೊಂಡಿದ್ದಾರೆ ನೀವು ಸಹ ಎಮ್ ಎಲ್ ಎಗಳು ಕೂಡಲೇ ನಮ್ಮ ನಾಯಕ ಜನಾಂಗದ ಎಮ್ ಎಲ್ ಎಗಳು ಎಷ್ಟು ಜನ ಇದ್ರಿ ಅಷ್ಟು ಜನ ರಾಜ್ಯದಲ್ಲಿ ರಾಜ್ಯ ಮಟ್ಟದ ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಎಲ್ಲರೂ ಸೇರ್ಕೊಂಡು ಇವತ್ತು ರಾಜಣ್ಣವರು ಎಲ್ಲಿದ್ದರು ದಯಮಾಡಿ ರಾಜಣ್ಣವರು ನೀವು ಅವ್ರಿಗೆ ಅಪರಾಖೋಪಕ್ಕಾಗ್ತಿರಲ್ಲ ಹೋಗಿ ಹೇಳಿ ಸದಿವ ಇವತ್ತು ಅವ್ರಿಗೆ ಸಿದ್ದರಾಮಯ್ಯಗೆ ಹೇಳಿ ನಾನು ಈ ಮೂಲಕ ಎಚ್ಚರಿಕೆ ಕೊಡಕ್ಕೆ ನಾನು ಇಚ್ಛ ಪಡ್ತಾ ಇದ್ದೀನಿ ನಾನು ಕೆಲ ಮಳೆ ಸೋಮನಕ ಚಾಮರಾಜನಗರ ಚಾಮರಾಜನಗರ ಮತ್ತೊಮ್ಮೆ